ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇದು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಬೆಳಗ್ಗೆ ನನಗೆ Renee ಇಂದ ಒಂದು ಪಾರ್ಸೆಲ್ ಬಂದಿತ್ತು. ನಾನು ಕೆಲವೊಂದು ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ. ಈ ವ್ಲಾಗ್ ಎಂಡಿಂಗಲ್ಲಿ ತೋರಿಸ್ತೀನಿ ಏನೇನು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಏನೇನು ಬಂದಿತ್ತು ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಂಡ್ ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ನಾನು ರೆಡಿಯಾಗಿ ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ. ಆ್ಯಂಡ್ ನಿನ್ನೆ ವ್ಲಾಗ್ ಕೂಡ ಹಾಸ್ಪಿಟಲ್ ವ್ಯಾಕ್ಸಿನೇಷನ್ ವ್ಲಾಗ್ ಆಗಿತ್ತು. ಬಟ್ ಈಗ ಹಾಸ್ಪಿಟಲ್ಗೆ ಹೋಗ್ತಿದ್ದಿದ್ದು, ನನಗೆ ಕಿವಿ ನೋವು ತುಂಬ ಜಾಸ್ತಿ ಇತ್ತು 2 ಡೇಸಿಂದ. ಸೊ ಅದಕ್ಕೆ ಏನಾಗಿದೆ ತೋರಿಸ್ಕೊಂಡು ಬರೋಣ, ಒಂದ್ಸತಿ ರ್ಯಾಂಡಮ್ ಚೆಕಪ್ ಮಾಡಿಸ್ಕೊಬರೋಣ ಅಂತ ಹೋಗಿದ್ದು. ಬಟ್ ಏನಾಯಿತು ನನಗೆ, ಏನಕ್ಕೆ ನಾನು ವೀಡಿಯೋಸ್ ಇಷ್ಟು ದಿನದಿಂದ ಅಪ್ಲೋಡ್ ಮಾಡ್ತಿಲ್ಲ ಅಂತ ನೀವು ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನಮ್ಮ ಜೊತೆ ನನ್ನ ಮಗನೂ ಬಂದಿದ್ದಾನೆ. ಅವನಿಗೂ ಯಾವುದಾದ್ರೂ ವ್ಯಾಕ್ಸಿನೇಷನ್ ಪೆಂಡಿಂಗ್ ಇದ್ದರೆ, ಬೂಸ್ಟರ್ ಯಾವುದಾದ್ರೂ ಹಾಗೆ ಹಾಕ್ಸ್ಕೊಂಡು ಹೋಗೋಣ ಸೊ ಅಂತ ಚೆಕ್ ಮಾಡಿಸ್ಕೊಳ್ಳೋಕ್ಕೆ ಪೀಡಿಯಾಟ್ರಿಷಿಯನ್ ಹತ್ರ ಬಂದ್ವಿ. ಬಟ್ ಅವನಿಗೆ ಯಾವ ವ್ಯಾಕ್ಸಿನೇಷನು ಪೆಂಡಿಂಗ್ ಇರಲಿಲ್ಲ. ಜಸ್ಟ್ ಒಂದು 3-4 ಮಂತ್ಸ್ ಬ್ಯಾಕ್ ಅವನಿಗೆ ಬೂಸ್ಟರ್ ಹಾಕ್ಸಿದ್ವಿ. ಸೊ ಯಾವುದು ಪೆಂಡಿಂಗ್ ಇಲ್ಲ ಅಂದರು. ಆ್ಯಂಡ್ ಇಲ್ಲಿ ನನ್ನ ಮಕ್ಕಳಿಬ್ಬರು ಆಟ ಆಡ್ತಿದ್ರು. ನಾನು ENT specialist ಹತ್ರ ಚೆಕ್ ಮಾಡಿಸ್ಕೊಂಡು ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಕೊಟ್ಟರು ಮತ್ತು ಡ್ರಾಪ್ಸ್ ಎಲ್ಲ ಕೊಟ್ಟರು. ತೊಗೊಂಡು ಬಂದು ವಾಪಸ್ ಮನೆಗೆ ಬಂದ್ವಿ.
Guys, welcome back to my YouTube channel. ಇವಾಗ ತಾನೇ ಹಾಸ್ಪಿಟಲಿಂದ ಮನೆಗೆ ಬಂದೆ. ಆ್ಯಂಡ್ ಹಾಸ್ಪಿಟಲ್ಗೆ ಏನಕ್ಕೆ ಹೋಗಿದ್ದಿದ್ದು ಅಂದರೆ, ನನ್ನ ಮಗಗೆ ಒಂದು ವ್ಯಾಕ್ಸಿನೇಷನ್ ಪೆಂಡಿಂಗ್ ಇದೆ ಅಂದ್ಕೊಂಡು ಹೋಗಿದ್ದು. ಆ್ಯಂಡ್ ನನಗೆ 2 ಡೇಸಿಂದ ತುಂಬ ಕಿವಿ ನೋವಾಗ್ತಿತ್ತು, ತುಂಬ ಪೇನ್ ಇತ್ತು, ಸಿವಿಯರ್ ಪೇನ್ ಇತ್ತು. ಸೊ ಹಾಗೆ ತೋರಿಸ್ಕೊಬರೋಣ ಅಂತ ಹೋಗಿದ್ದಿದ್ದು. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಜಸ್ಟ್ ಏನೋ ಇನ್ಫೆಕ್ಷನ್ ಆಗಿರುತ್ತೆ, ಏನೂ ಇರಲ್ಲ ಬಿಡು, ಜಸ್ಟ್ ಏನೋ ಫಂಗಸ್ ಏನಾದರೂ ಇರುತ್ತೆ, ಇಲ್ಲ ಜಸ್ಟ್ ಇನ್ಫೆಕ್ಷನ್ ಆಗಿರುತ್ತೆ ಬಿಡು ಅಂದ್ಕೊಂಡು ಹೋಗಿದ್ದು. ಬಟ್ ನನಗೆ ಹೋದ್ಮೇಲೆ ತುಂಬ ಬೇಜಾರಾಯಿತು. ಯಾಕಂದರೆ ನನಗೆ ಕಿವಿಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಸರ್ಜರಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. 10 ಡೇಸ್ ಟೈಮ್ ಕೊಟ್ಟಿದ್ದಾರೆ. ಇಯರ್ ಡ್ರಾಪ್ಸು ಮತ್ತು ಒಂದು ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಹಾಕ್ಕೊಂಡು 10 ಡೇಸ್ ಆದಮೇಲೆ ಯಾವತ್ತು ಏನು ಸರ್ಜರಿ ಏನು ಅಂತ ಹೇಳಿದ್ದಾರೆ. ಆ್ಯಂಡ್ ಇದು ಕಾಟನ್ ರೆಗ್ಯುಲರಾಗಿ ಹಾಕ್ಕೊಂಡೇ ಇರಬೇಕು, ತೆಗಿಬಾರ್ದು ಅಂತ ಹೇಳಿದ್ದಾರೆ. ನನಗಂತೂ ತುಂಬ ಬೇಜಾರಾಗ್ತಾಯಿದೆ. ಏನೂ ಮಾಡೋದಕ್ಕೆ ಮನಸ್ಸಿಲ್ಲ. ಆ್ಯಕ್ಚುಲಿ ನಾನಿವತ್ತು ಹೊರ್ಗಡೆ ಹೋಗಬೇಕಂತ ಇದ್ದಿದ್ದು ಹಾಸ್ಪಿಟಲಿಂದ, ಬಟ್ ನನಗೆ ಏನಕ್ಕೂ ಮೂಡೇ ಇರಲಿಲ್ಲ. ತುಂಬ ಬೇಜಾರಾಗ್ತಿತ್ತು. ಜಸ್ಟ್ 2 ಡೇಸಿಂದ ಪೇನ್ ಆಗ್ತಿದೆ ಅಷ್ಟೇ. ಆ್ಯಂಡ್ ಲೈಟಾಗಿ ಸೋರ್ತಿತ್ತು ಕಿವಿ. ಸೊ ಏನೋ ಆಗಿರಲ್ಲ ಬಿಡು ಅಂದ್ಕೊಂಡು ಹೋಗಿದ್ದು. ಜಸ್ಟ್ ಏನೋ ಫಂಗಸ್ ಇರುತ್ತೆ, ಇಲ್ಲ ಬ್ಯಾಕ್ಟೀರಿಯಾ ಏನಾದರೂ ಇರುತ್ತೆ, ಇನ್ಫೆಕ್ಷನ್ ಆಗಿರುತ್ತೆ ಅಷ್ಟೇ ಅಂದ್ಕೊಂಡಿದ್ದೆ. ಬಟ್ ಸರ್ಜರಿ ಮಾಡಬೇಕು ಅಂತಂದಾಗ ನನಗೆ ತುಂಬ ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಕಂಪಲ್ಸರಿ ಮಾಡಿಸ್ಲೇಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಅದಾದಮೇಲೆ ನಾನು ನಿಮಗೆ ಬೆಳಗ್ಗೆ ಈ ಪ್ರಾಡಕ್ಟ್ಸ್ ತೋರಿಸಿದ್ದೆ ನಿಮಗೆ. ಬೆಳಗ್ಗೆ ತಾನೇ ನಾನು ಹಾಸ್ಪಿಟಲ್ಗೆ ಹೋಗೋಕ್ಕೆ ಮುಂಚೆ ಡೆಲಿವರಿ ಬಂದಿದ್ದು. ಆ್ಯಂಡ್ ಇದು ಬಂದು Renee ನನ್ನ ಹತ್ರ ಆಲ್ರೆಡಿ ಫ್ಯಾಬ್ ಫೈ, ಇನ್ನೊಂದು ಫ್ಯಾಬ್ ಫೈ ಕಲರ್ಸ್ ಇತ್ತು. ಫ್ಯಾಬ್ ಫೈ ಯಾವುದಪ್ಪ, ಡಾರ್ಕ್ ಕಲರ್ಸ್ ಇತ್ತು. ಸೊ ನನಗೆ ನ್ಯೂಡ್ ಕಲರ್ಸ್ ತೊಗೋಬೇಕು ಅಂತ ತುಂಬ ದಿವಸದಿಂದ ಇತ್ತು. ಸೊ ಇದು ಚೆನ್ನಾಗಿದೆ. ಕಲರ್ಸ್ ಎಲ್ಲ ಚೆನ್ನಾಗಿದೆ. ನನ್ನ ಹತ್ರ ಇದು ರೆಡ್ ಡಾರ್ಕ್ ಕಲರ್ಸ್ ಇರೋದಿತ್ತು ಫ್ಯಾಬ್ ಫೈ. ಆ್ಯಂಡ್ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಫ್ಯಾಬ್ ಫೈ, ಮೆಬ್ಲಿನ್ ಮತ್ತು ಲ್ಯಾಕ್ಮಿ ಯೂಸ್ ಮಾಡ್ತೀನಿ. ಏನೂ ಪ್ರಾಬ್ಲಮ್ ಇಲ್ಲ. ಇದೇನು ಏನು ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಜಸ್ಟ್ ನಾನು ತೊಗೊಂಡಿರೋ ಪ್ರಾಡಕ್ಟ್ಸ್ ಜಸ್ಟ್ ತೋರಿಸ್ತೀನಿ ಅಷ್ಟೇ. ಇದು ಮತ್ತು ಮಲ್ಟಿ ಮೌಸ್ ಅಂತ ಇದೊಂದು ಬಂದಿದೆ, ಟಿಂಟ್ ಆ್ಯಕ್ಚುಲಿ. ಇದು ತುಂಬ ಚೆನ್ನಾಗಿದೆ. ಲಿಪ್ಗೂ ಯೂಸ್ ಮಾಡ್ಬೋದು, ಐಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಒಂದು ಆ್ಯಂಡ್ ಒಂದು ನಿಮಿಷ, ಓಪನೇ ಆಗ್ತಲ್ಲ. ಇದು PH stick madness. ಇದು ಆ್ಯಕ್ಚುಲಿ ನಾನು ಇದು ಸೆಕೆಂಡ್ ಟೈಮ್ ತರ್ಸ್ಕೋತಿರೋದು. ಲಾಸ್ಟ್ ಟೈಮ್ ತರ್ಸ್ಕೊಂಡಿದ್ದು ಕಳೆದೋಗಿತ್ತು, ಬಟ್ ನಂಗೆ ಇದು ತುಂಬ ಇಷ್ಟ. ನೋಡಿ, ಈ ಥರ ಬ್ಲ್ಯಾಕ್ ಇರುತ್ತೆ, ಬಟ್ ಹಚ್ಕೊಂಡ್ರೆ ಪಿಂಕ್ ಕಲರ್ ಬರುತ್ತೆ. ಸೊ ಇದು ನಾನು ಇಷ್ಟಪಟ್ಟು ಇನ್ನೊಂದು ತರಿಸ್ಕೊಂಡಿದ್ದೀನಿ. ಇದು ಯೂಸೇ ಮಾಡಿರಲಿಲ್ಲ ನಾನು. ಒಂದು ತಂದಿದ ತಕ್ಷಣ ಒನ್ಸ್ ಆರ್ ಟ್ವೈಸ್ ಅಪ್ಲೈ ಮಾಡಿದ್ದೆ ಅಷ್ಟೇ, ಒನ್ಸ್ ಆರ್ ಟ್ವೈಸು. ಹಾಗೆ ಕಳೆದೋಗ್ಬಿಡ್ತು. ಸೊ ನಾನು ಇವಾಗ ಆಫರ್ ಇತ್ತು ಅಂತ ತರಿಸ್ಕೊಂಡಿದ್ದು, buy two get one offer ಇತ್ತು. ಆ್ಯಂಡ್ ಇದು ಬಂದು ಸೆಟ್ಟಿಂಗ್ ಸ್ಪ್ರೇ, ತುಂಬ ಚೆನ್ನಾಗಿದೆ ಸೆಟ್ಟಿಂಗ್ ಸ್ಪ್ರೇ. ಇದು ನಂದು ಸೆಕೆಂಡ್ ಬಾಟಲ್ ಆ್ಯಕ್ಚುಲಿ. ಸ್ಮೆಲ್ ಮಾತ್ರ ಸೂಪರಾಗಿದೆ, ಸಖತ್ತಾಗಿದೆ. ಅದಕ್ಕೆ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ಅಪ್ಡೇಟ್ ಕೊಡೋಣ ನಂದು ಇಯರ್ಸ್ ಬಗ್ಗೆ, ಏನಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದೆ ಏನು ಅಂತ. ಸೊ ಅಷ್ಟೇ. ಆ್ಯಂಡ್ ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಗ್ತಾಯಿದೆ, ಏನಪ್ಪ ಸರ್ಜರಿ ಎಲ್ಲ ಮಾಡಿಸ್ಬೇಕು ಅಂತ. ಸೊ ನೋಡೋಣ, ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿಮಗೆ ಇದು ಪ್ರಾಡಕ್ಟ್ಸ್ ತೋರಿಸ್ಬೇಕಿತ್ತು. ಆ್ಯಂಡ್ that's all. ನೋಡೋಣ, ಆದರೆ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನಗೆ ಇವತ್ತಂತೂ ತುಂಬ ಬೇಜಾರಾಗಿದೆ. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Hey guys, welcome back to my YouTube channel. ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಿದ್ವಿ. ನನ್ನ ಮಗಳು ಬಟ್ಟೆ ಹಾಕ್ಸ್ಕೊತಾ ಇಲ್ಲ. ಏ, ಯಾಕೆ ಲೈಟು? ಬಾಮ್ಮ. ಇಲ್ಲೋಡು. ಗೈಸ್, ಇವಾಗ ಟೈಮ್ ಬಂದು 7 ಓ ಕ್ಲಾಕ್ ಆಗಿದೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಿದ್ದೀವಿ. ನನ್ನ ಮಗಳು ಬಟ್ಟೆ ಹಾಕ್ಸ್ಕೊಂಡಿರ.
ಓಕೆ, ಬನ್ನಿ, ಪಾಲಿಶ್ ಹಾಕ್ತೀನಿ ಬಾ. ಬಾ, ನೇಲ್ ಪಾಲಿಶ್ ಹಾಕ್ತೀನಿ. AC ಹಾಕು, ಕೂಲರ್ ಹಾಕು, ಕೂಲರ್ ಹಾಕು. ಬಲ್ಲಲ್ಲ ಬಲ್ಲಲ್ಲ.
ಅದು ಬರಲ್ಲ.
ಇದು AC ಬರ್ತಾ ಇಲ್ಲ, ಕೂಲರ್ ಬರ್ತಲ್ಲ, ಬರ್ತಲ್ಲ. ಏನ್ ಮಾಡ್ದೆ? ಇಲ್ಲ, ಹಾಕ್ತೀನಿ, ಆನ್ ಮಾಡ್ತೀನಿ ಇರು, ಆನ್ ಮಾಡ್ತೀನಿ ಇರು. ಬೀಳ್ತೆ ಚಿನ್ನಮ್ಮ.
ಅಮ್ಮ, ನಾನೇ ನಾನೇ.
ನೀನೇ ಹಾಕಿದ್ದಾ?
ಅವನ ಕಲ್ಲ ಬಿಚ್ಚಿದ ಕಲ್ಲ.
ಅವ್ರು ಕೊಡ್ಸಿದ್ದು. ಇಲ್ ಬಾ ವಿದ್ವತ್ show. Don't take money, baby. ತಗೋ. 500 ಎಲ್ಲ ಕೊಡಲ್ಲ.
ಅಮ್ಮ, ಅಮ್ಮ.
ಲೇ ಸ್ಪೈಡರ್ ಮ್ಯಾನ್ ತೋರ್ಸು. ಎಲ್ಲಿ ತಗೋ ಬಂದೆ? ವಾವ್, ಅದ್ರಲ್ಲಿ ಫ್ರೀ ಬಂದಿರೋ ಚಿನ್ನಿ. It's nice, super. ಈ ಸರ್ಜರಿ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ. ಸೊ ಪೇನ್ ಅಂತೂ ತುಂಬ ಇದೆ. ಇಯರ್ ಡ್ರಾಪ್ಸ್ ಹಾಕ್ಕೊಂಡಾಗಂತೂ ತುಂಬ ತುಂಬ ಪೇನ್ ಆಗುತ್ತೆ. 10 ಡೇಸ್ ಡ್ರಾಪ್ಸ್ ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ನೋಡಬೇಕು, ಅಪ್ಡೇಟ್ಸ್ ಕೊಡ್ತೀನಿ ಯಾವಾಗ ಸರ್ಜರಿ ಏನು ಅಂತ. ಬಟ್ ಪೇನ್ ಅಂತೂ ಸಿಕ್ಕಾಪಟ್ಟೆ ಇದೆ. ನಾನು ನಿನ್ನೆ ಎಲ್ಲ ಆಚೆನೇ ಹೋಗಿಲ್ಲ, ಫೀವರ್ ಅಂತ ಮಲ್ಕೊಂಡಿದ್ದೆ. ನಿನ್ನೆನೇ ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಸೊ ಎವ್ರಿ ಸ್ಯಾಟರ್ಡೇ ನಾವು ಗುಂಡಾಂಜನೇಯ ಟೆಂಪಲ್ ಅಂತ ಇಲ್ಲಿ ನಮ್ಮನೆ ಹತ್ರ ಇದೆ, ಕೊಡಿಗೇಹಳ್ಳಿ ಹತ್ರ. ಸೊ ಅಲ್ಲಿಗೆ ಹೋಗ್ತೀವಿ ಆ್ಯಂಡ್ ಫ್ರೈಡೇ ವಿದ್ಯಾರಣ್ಯಪುರಕ್ಕೆ ಹೋಗ್ತೀವಿ. ಸೊ ನಾನು ನಿನ್ನೆನೂ ಟೆಂಪಲ್ಗೆ ಹೋಗಿರಲಿಲ್ಲ ಪೇನ್ ಇದೆ ಅಂತ. ಸೊ ಪೇನ್ ಇದೆ ಅಂತ ಮಲ್ಕೊಂಡೇ ಇದ್ದರೆ ಹಾಗೆ ಮಲ್ಕೊಂಡೇ ಇರ್ತೀನಿ. ಅದಕ್ಕೆ ಅಟ್ಲೀಸ್ಟ್ ಇವತ್ತು ಸ್ವಲ್ಪ ಟೆಂಪಲ್ಗೆ ಹೋಗ್ಬಿಟ್ಟು ನನ್ನ ಹಸ್ಬೆಂಡ್ ಅಣ್ಣ ಇದ್ದಾರೆ, ಕಸಿನ್ ಯಲಹಂಕದಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗ್ತಿರೋದು. ಸೊ ತೋರಿಸ್ತೀನಿ ನಿಮ್ಗೂ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಇದು ಜಸ್ಟ್ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ, ಜಸ್ಟ್ ಟೆಂಪಲ್ ವಿಸಿಟ್ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಹೆಂಗೂ ಹೋಗ್ತಿದ್ದೀವಲ್ಲ, ಸೊ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ಇದು ಅಪ್ಡೇಟ್ಸ್ ನಾನು ಕೊಡ್ತೀನಿ. ಬಟ್ ಸರ್ಜರಿ ಮಾಡಿಸ್ಲೇಬೇಕು ಅಂತಿದ್ದಾರೆ. ನನಗೆ ಪೇಯ್ನ್ ತುಂಬ ಇದೆ, ಒಂದು ಡ್ರಾಪ್ ಕೂಡ ವಾಟರ್ ಹೋಗಬಾರ್ದು ಅಂತ ಹೇಳಿದ್ದಾರೆ. ಮತ್ತು ನೀರು ಹೋದರೆ ಇವಾಗ ಫಂಗಸ್ ಎಲ್ಲ ತೆಗ್ದಿದ್ದಾರೆ. ಸೊ ಫಂಗಸ್ ತೆಗ್ದಿದ್ದಾರೆ, ಮತ್ತು ನೀರೆಲ್ಲ ಹೋದರೆ ಮತ್ತೆ ಫಂಗಸ್ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಹೆಂಗಾಗತ್ತೆ ಏನು ಅಂತ, ಎಲ್ಲಿ ಸರ್ಜರಿ ಮಾಡಿಸ್ಕೋತಿದ್ದೀನಿ ಏನು ಅಂತ ಹೇಳ್ತೀನಿ ನಿಮಗೂ. ಆ್ಯಂಡ್ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Good girl. I love you. ಎತ್ಕೊ ಬರ್ಬೇಕಾ? ಎತ್ಕೊ ಬರ್ತೀನಿ. ಒಂದು ಬಾಟ್ಲ್ ಎತ್ಕೊ ಬರೋಣ ಇರು.
ಆ್ಯಂಡ್ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸ್ಯಾಟರ್ಡೇ ಆಗಿರೋದ್ರಿಂದ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದು. ಆ್ಯಂಡ್ ನೀವೇ ನೋಡಿದ್ರಲ್ಲ ನನ್ನ ಮಗಳನ್ನ ರೆಡಿ ಮಾಡೋಷ್ಟರಲ್ಲಿ ಎಷ್ಟು ಸಾಕಾಗತ್ತೆ ಅಂತ.
JCBನಾ?
ಅವಳಂತೂ ಹೇಳಿದ ಮಾತು ಕೇಳೋದೇ ಇಲ್ಲ.
ಎಲ್ಲಿದೆ?
ಆ್ಯಂಡ್ ನನ್ನ ಮಗಾಗೆ ಆಲ್ರೆಡಿ 5 ಇಯರ್ಸ್ ಆಗಿರೋದ್ರಿಂದ ಅವನು ಓಕೆ, ಏನು ಅಷ್ಟು ಹಿಂಸೆ ಕೊಡೋದಿಲ್ಲ.
ಹೌದಲ್ಲಮ್ಮ, JCB ಇದೆ. Good girl. ಅಲ್ಲಿ JCB ಇದೆಯಾ?
ಬಟ್ ನನ್ನ ಮಗಳಂತೂ ತುಂಬ ಹಠ ಮಾಡ್ತಾಳೆ. ನನ್ನ ಮಗಗೆ ನನ್ನ ಹಸ್ಬೆಂಡ್ ಏನಾದರೂ ಹೇಳಿದ ತಕ್ಷಣ ಟಕ್ ಅಂತ ಮಾಡ್ತಾನೆ, ನಾನು ಹೇಳಿದ್ರೆ ಕೇಳೋದಿಲ್ಲ.
ಹೋಯ್ತು ಹೋಯ್ತು.
ಆ್ಯಂಡ್ ನಾನು ಹಾಯ್ ಫ್ರೆಂಡ್ಸ್, ಹಾಯ್ ಗಾಯ್ಸ್ ಅಂತ ಮಾತಾಡೋದನ್ನೇ ನನ್ನ ಮಗಳು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನೀವು ನೋಡಿ ಈಗ ನನ್ನ ಮಗಳು ಅದೇ ಥರ ಹಾಯ್ ಫ್ರೆಂಡ್ಸ್, ಅವಳಿಗಿನ್ನೂ ಪ್ರೊನೌನ್ಸ್ ಮಾಡೋದಕ್ಕೆ ಬರೋದಿಲ್ಲ, ಬಟ್ ಅವಳು ಅದನ್ನೇ ಹೇಳ್ತಾಳೆ.
ಏನಮ್ಮ ಹೇಳು ಇನ್ನೊಂದ್ಸಲ. ನಕ್ಷತ್ರ. Hi friends. ಹೇಳ್ಕೊಬೇಡ. Okay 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 okay. Hi friends. Hi friends. ನೀನ್ ಕೈ ಇಡ್ಬೇಡ. Okay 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 okay. Hi friends. Okay. ಬುವ ತಿಂದ್ರ ಕೇಳು, ಬುವ ತಿಂದ್ರ ಕೇಳು ಕೇಳು. ಜ್ಯೂಸ್ ಎಲ್ಲಿದೆ ಅಮ್ಮ? ಜ್ಯೂಸ್ ತಗೊಳ್ಳೋಣ.
ಅಲ್ಲ, ಚಿಕನ್ ಏನ್ ಮಾಡಿದೆ ನಿನ್ನೆ ತಂದಿದ್ದು?
ಫ್ರಿಜ್ಜಲ್ಲಿ.
ಏನ್ ದಿವಸನೇ? ಏನ್ ದಿವಸ ಇವತ್ತು?
ಶನಿವಾರ.
ಏನ್ ಇಷ್ಟೊಂದ್ ಜನ ಅವ್ರೆ?
ಶನಿವಾರ ಇವತ್ತು.
ಶನಿವಾರ ಬೇರೆ ಏನಾದ್ರು ಇದೆಯಾ ಅಂತ, ಶನಿವಾರ ಅಂತ ಗೊತ್ತು.
ಇಲ್ಲ ಇಲ್ಲ, ಇವಳು ನೋಡಲ್ಲಿ, ಅವಳು ನೋಡು.
ಅಲ್ಲೂ ಬಿದ್ದಿಲ್ಲ ನೋಡು, ಅಲ್ಲೂ ಬಿದ್ದಿಲ್ಲ. ಗುಡ್ ಗರ್ಲ್ ನೀನು. ಅಣ್ಣ ಬುತ್ತಾ?
ಅದು.
ಹೌದು.
ಅದು ಬತ್ತು.
ಅದು ಬಿತ್ತಾ?
ಅದು ಬತ್ತು.
ಬಟ್ಟ.
ಅವ ಬತ್ತು.
ಬಟ್ ಇಕ್ಕದ್ನಲ್ಲ ನಿಂಗೆ, ಏನ್ ಮಾಡ್ದೆ? ನೋಡ್, ಬಟ್ಟೆ ಇದೆ ಅಲ್ಲಿ ನೋಡಲ್ಲಿದೆ ಬಟ್ಟು.
ಅಲ್ಲಿ.
ನೋಡಲ್ಲಿದೆ ಬಟ್ಟು. ಸೂಪರ್.
ಅದೇ ಗುಂಡಾಂಜನೇಯ ದೇವಸ್ಥಾನ ಹತ್ರ ಬಂದಿದ್ದು, ಅದಕ್ಕೆ ಬರ್ತಾ ಇದೀವಿ. ಬಂದ ಬಂದ ಬಂದ.
ಹಲೋ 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 ಅಮ್ಮ ಅಣ್ಣ. ತಲೆ ಏನಿದೆ ಗೊತ್ತಾ? ಎಣ್ಣೆ ಇದೆ.
ಯಾರಿಕ್ಕಿದೆ ಎಣ್ಣೆ?
ನೀನೇ.
Thank you, thank you.
Thank you, baby.
Baby, tattoo, baby. Baby, tattoo, baby. Baby, tattoo, baby. Thank you, baby. Baby, tattoo, baby. Thank you, baby. Baby, tattoo, baby. ಏನಪ್ಪ ಹೆಂಗ ಬೇಬಿ?
Baby ಅಂತವಳೆ.
ಆ್ಯಂಡ್ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ಪ್ರಸಾದನೂ ಕೊಡ್ತಾರೆ ಎವ್ರಿ ಸ್ಯಾಟರ್ಡೇ. ಸೊ ಸ್ವಲ್ಪ ಪ್ರಸಾದ ತಿನ್ಕೊಂಡು ಮಕ್ಕಳಿಗೂ ತಿನ್ನಿಸ್ಬಿಟ್ಟು ನಾವು ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಅಣ್ಣನ ಮನೆ ಹತ್ರ ಬಂದ್ವಿ. ಸೊ ನಾವು ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ರಾತ್ರಿ ಹೊರಡೋದು. ಯಾವಾಗಲೂ ನಾವಿಲ್ಲಿ ಬಂದರೆ ಹಾಗೆ ಹೋಗೋದಿಲ್ಲ. ಸೊ ಇಲ್ಲೇ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 11 o'clock, 12 o'clock ಆಗೋಗಿರುತ್ತೆ. ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಅಣ್ಣನ ಮಗ ಇದ್ದಾನೆ, ಅವನಿಗೂ ನನ್ನ ಮಕ್ಕಳು ಅಂದರೆ ತುಂಬ ಇಷ್ಟ. ಸೊ ಇವರೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಇಲ್ಲೇ ಡಿನ್ನರ್ ಮುಗಿಸ್ಕೊಂಡೇ ಮನೆಗೆ ವಾಪಸ್ ಹೋಗೋದು.
ನಕ್ಷತ್ರ, ಡ್ಯಾನ್ಸ್ ಮಾಡು.
ಆ್ಯಂಡ್ ಈಗ ಆಲ್ರೆಡಿ 11:30 ಆಗೋಗಿದೆ. ನಮ್ಮ ಮನೆ ರೀಚ್ ಆಗೋಷ್ಟರಲ್ಲಿ 12, 12:15 ಆಗೋಗುತ್ತೆ. So that's all for today. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, bye bye, take care, good night, see you all.